ಟೈಮ್ ಬಂದು 4 ಗಂಟೆ 50 ನಿಮಿಷ. 4 ಗಂಟೆ ಆ್ಯಕ್ಚುಲಿ 25 ನಿಮಿಷಕ್ಕೆ ನಾನು ಎದ್ದಿದ್ದು. ಯಾಕಪ್ಪ ಅಂದರೆ ಫ್ಯಾನ್ 3 ದಿನದಿಂದ ಗಾಡೀಲಿ ರನ್ ಮಾಡಿ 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 ಬ್ಯಾಟ್ರಿ ವೀಕ್ ಆಗಿದೆ ಅಂತ ನನಗೆ ಗೊತ್ತಿತ್ತು. ಸೊ ನೈಟು ಒಂದು 10-15 ನಿಮಿಷ ಆನ್ ಮಾಡಿದ್ದೆ, ಬಟ್ ಅದು ಸಾದಿಲ್ಲ ಅನಿಸುತ್ತೆ ಗಾಡಿಗೆ. ಹೊಟ್ಟೆ ಇಶ್ಯೂ ಇದೆ ಅದಕ್ಕೂ ಕೂಡ. ಹಾಗಾಗಿ 4 ಗಂಟೆಗೆ ಒಂದು ಸತಿ ಎದ್ಬಿಟ್ಟು ಟ್ರೈ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ, ಸ್ಟಾರ್ಟ್ ಆಗಲಿಲ್ಲ. 5 ನಿಮಿಷ ಆದಮೇಲೆ ಮತ್ತೆ ಕೂಡ ಟ್ರೈ ಮಾಡಿದೆ, ಸ್ಟಾರ್ಟ್ ಆಗಿಲ್ಲ. 20 ನಿಮಿಷ ಆದಮೇಲೆ ಮತ್ತೆ ಕೂಡ ಸ್ಟಾರ್ಟ್ ಮಾಡಿದೆ, ಸ್ಟಾರ್ಟ್ ಆಗಿಲ್ಲ. Try, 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 at last you reach your goal ಅಂತಾರಲ್ಲ, ಟ್ರೈ ಮಾಡಿ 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 ಬ್ಯಾಟ್ರಿ ಅಂತೂ ಫುಲ್ ಬರ್ಬಾದಾಗೋಯ್ತು. ಗೋಲ್ ಅಂತೂ ರೀಚ್ ಆಗಿಲ್ಲ. ಸೊ ಅದೇ ಖುಷಿಗೆ ನಿದ್ದೆ ಅಂತೂ ಬರ್ತಿಲ್ಲ ಬ್ಯಾಟ್ರಿ ಡೆಡ್ ಆಗಿದ್ದಕ್ಕೆ. ನಮ್ಮ ಏನು ಇನ್ನೊಂದು ಗಾಡಿ ಬರ್ತಾಯಿದೆ, Eicher ಗಾಡಿ. ಆ ಗಾಡಿಯವ್ರಿಗೆ ಫೋನ್ ಮಾಡಿದ್ದೆ. ಅಂದರೆ ಲೊಕೇಶನ್ ಇದು GPS check ಮಾಡಿದೆ. ಗಾಡಿ ಆಲ್ಮೋಸ್ಟು ಅಳ್ಳಾವರ ಹತ್ರ ಬರ್ತಾಯಿತ್ತು ನಾನು ನೋಡಿದಾಗ. ಸೊ ಅದಾದಮೇಲೆ ಓ, ಗಾಡಿ ಬರ್ತಾಯಿದೆ, ಹೌದು, ಗಾಡಿನೇ ಇಲ್ಲಿ ಕರ್ಸ್ಕೊಂಬಿಡೋಣ, ಡೈರೆಕ್ಟು ಬ್ಯಾಟ್ರಿನ ಶಿಫ್ಟ್ ಮಾಡ್ಕೊಂಬಿಟ್ಟು ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಅಣ್ಣಂಗೆ ಫೋನ್ ಮಾಡಿದೆ, ಅಣ್ಣ ಎಲ್ಲಿದ್ದೀರಾ ಅಂತ. ಆಮೇಲೆ ಅಣ್ಣ ಹಿಂಗೆ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಬಟ್ ನನಗೆ ಆ್ಯಕ್ಚುಲಿ ಭಯ ಆಗಿದ್ದೇನು ಅಂದರೆ, ನಿನ್ನೆ ಗಾಡಿದು ಸ್ವಲ್ಪ ಪಾರ್ಟಿದು ಹೆವಿ ಟಾರ್ಚರ್ ಇತ್ತು, ಭಯಂಕರ ಟಾರ್ಚರ್ ಇತ್ತು. ಗಾಡಿ ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ, ಬೆಂಗಳೂರಲ್ಲೇ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ನಾವೆಲ್ಲ ಅದಕ್ಕೆ ಒಂದು ಸ್ವಲ್ಪ ಕಮ್ಯುನಿಕೇಷನ್ ಮಾಡಿ ಗಾಡಿ ಬರ್ತಾ ಇದೆ ಅಂತೆಲ್ಲ ಹೇಳಿ ಆಯಿತು, ಬೆಳಿಗ್ಗೆ ಅಷ್ಟೊತ್ತಿಗೆ ರೀಚ್ ಆಗಲೇಬೇಕು, ಇಲ್ಲಾಂದರೆ ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಕಂಪ್ನಿ MDಯಿಂದ ಎಲ್ಲ ಫೋನ್ ಮಾಡಿಸ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಹಿಂಸೆ ಆಗೋಯ್ತು. ನನ್ನ ನಂಬರ್ ತೊಗೊಂಡು ಇದು ಇಬ್ಬರದ್ದು ಒಂದೇ ಗಾಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು. ಸೊ ಹಾಗಾದಮೇಲೆ ನಾನು ಕಮ್ಯುನಿಕೇಷನ್ ಮಾಡಿದೆ. ಇಲ್ಲ ಸರ್, ಓನರ್ ಬೇರೆ ಇರೋದು ಇದಕ್ಕೆ, ಜಯಂತ್ ಬ್ರೋ ಓನರ್ ಇರೋದು, ಅವ್ರು ಇಲ್ಲಿಲ್ಲ, ಕೋರ್ಟ್ಗೆ ಹೋಗಿದ್ದಾರೆ, ಅವ್ರು ಸಿಗಲ್ಲ, ಇನ್ನೂ ಸಾಯಂಕಾಲವರೆಗೂ ಸಿಗಲ್ಲ ಅಂತೇಳಿ ಹೇಳಿ, ಆಮೇಲೆ ಇವ್ರ ಕಡೆಯಿಂದನೂ ಮಾತಾಡಿ, ಸರಿ ಸರ್ ಗಾಡಿ ಹೊರಡ್ತಾ ಇದೆ ಅಂತೆಲ್ಲ ಮಾತಾಡಿ ಗಾಡಿ ಎಲ್ಲ ಹೊರಟಿ ಬಂತು, ನಿನ್ನೆನೇ ಬಂತು. ಬಟ್ ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ರೀಚ್ ಆಗಬೇಕು ಅಂತೇಳಿ ವಾರ್ನೆಲ್ಲ ಮಾಡಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಗಾಡಿ ಹೊರಡ್ಸ್ದು. ನನಗೆ ಭಯ, ಎದ್ದಿದ ತಕ್ಷಣ ನಾನು ಫಸ್ಟು ಗಾಡಿ ಸ್ಟಾರ್ಟ್ ಆಗದೆ ಇರೋದಕ್ಕೆ ಫಸ್ಟು ನೋಡಿದೆ GPS ಗಾಡಿ ಎಲ್ಲಿದೆ ಅಂತ. ಸೊ ಆಲ್ಮೋಸ್ಟ್ ಅಳ್ಳಾವರ ಹತ್ರ ಇದ್ದೆ, ಬರ್ತಾಯಿದೆ, ಅದು ರನ್ನಿಂಗಲ್ಲಿತ್ತು. ಅದಾದಮೇಲೆ ಸ್ವಲ್ಪ ಧೈರ್ಯ ಬಂತು. ಆಗ ಅದು ನೋಡಿ ಒಂದು ಅರ್ಧ ಗಂಟೆ ಸೆಲ್ಫೆಲ್ಲ ಮಾಡೋಕ್ಕೆ ಹೋದೆ, ಅದಾಗಿಲ್ಲ. ನೋಡಿದೆ ಮತ್ತೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಯಾಕಪ್ಪ ಅಂದರೆ ರೈಲ್ವೆ ಗೇಟ್ ಕ್ಲೋಸ್ ಆಗಿದೆ, ಅದಕ್ಕೆ ಒಂದು ಅರ್ಧ ಗಂಟೆ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ನನಗೆ ಭಯನೇ ಆಗೋಯ್ತು, ಮಲ್ಕೊಂಬಿಟ್ರೆ ಏನಾದರೂ, ನಿದ್ದೆ ಟೈಮ್ ಆ್ಯಕ್ಚುಲಿ 4, 4:30 ಎಲ್ಲ ನಿದ್ದೆ ಟೈಮ್, ಮಲ್ಕೊಂಬಿಟ್ರ ಮಲ್ಕೊಂಬಿಟ್ರ ಅನ್ನೋದೊಂದು ಭಯ ಆಗೋಯ್ತು. ಯಾಕಪ್ಪ ಅಂದರೆ ಇಲ್ಲಿಂದ 70-80 ಕಿಲೋಮೀಟ್ರು ಇರೋ, ನಾನಿರೋ ಪ್ಲೇಸಿಂದ ಅವ್ರು ಇರೋ ಜಾಗಕ್ಕೆ 70ರಿಂದ 80 ಕಿಲೋಮೀಟ್ರ್ ಇರೋದು. ಸೊ ಆ ಡಿಸ್ಟೆನ್ಸಲ್ಲಿ 1.5 ಒನ್ ಅವರ್ ಒಳಗಡೆ ರೀಚ್ ಆಗ್ತಾರೆ ಅವರು. 1.5 ಅವರ್ ಹೊಡೆದ್ಬಿಟ್ರೆ ಸಾಯಂಕಾಲವರೆಗೂ ಅವ್ರು ಇಲ್ಲೇ ಮಲ್ಕೊಂಬಿಡ್ಲಿ, ಏನು ಟೆನ್ಷನ್ ಇಲ್ಲ, ನಾನು ಖಾಲಿ ಮಾಡ್ಕೊಂಡು ಬರಬೇಕು, ಬರ್ತೀನಿ ಅಂತೇಳಿ ಪ್ಲ್ಯಾನ್ ಮಾಡಿದೆ.
ಅವರು ಸ್ವಲ್ಪ ಭಯ ಆಯಿತು. ಅದಾದಮೇಲೆ ಬಂದರು, ಗೇಟೆಲ್ಲ ಓಪನ್ ಆದಮೇಲೆ ಬರ್ತಾಯಿದ್ದಾರೆ. ಆಲ್ಮೋಸ್ಟು ಇವಾಗ ಹತ್ತತ್ರ ಬಾರ್ಡ್ರಲ್ಲಿ ಇದ್ದಾರೆ, ಕರ್ನಾಟಕ ಬಾರ್ಡ್ರಲ್ಲಿ. ಸೊ ಅಲ್ಲಿಂದ ಬರಬೇಕು ಅಂದರೆ 30-40 ಕಿಲೋಮೀಟ್ರ್ ಇಲ್ಲಿಗೆ ಬರಬೇಕು. ಬಂದಾದಮೇಲೆ ಆ ಗಾಡಿ ಬ್ಯಾಟ್ರಿ ಬಿಚ್ಬಿಟ್ಟು ಈ ಗಾಡಿಗೆ ಈ ಗಾಡಿಗೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಮತ್ತೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡ್ಕೊಂಡು ಆ ಗಾಡಿನ ನಾನು ಅನ್ಲೋಡಿಗೆ ತೊಗೊಂಡೋಗ್ತೀನಿ. ಈ ಗಾಡೀಲಿ ಅಣ್ಣ ಮಲ್ಕೊತಾರೆ, ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಇದು ಏನು 3 ದಿನದಿಂದ ನಾನು ರೆಸ್ಟ್ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟೈತೆ. ಅವ್ರು ನಿದ್ದೆಗೆ ಇಟ್ಕೊಂಬಂದವರಲ್ಲ, ಸೊ ಆ ಗಾಡಿ ತೊಗೊಂಡೋಗಿ ನಾನು ಅನ್ಲೋಡ್ ಮಾಡ್ಕೊಬಂದರೆ ಆರಾಮಾಗಿ ಅವ್ರು ರೆಸ್ಟ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಈ ಗಾಡಿನ ಅವರೇ ತೊಗೊಂಡೋಗ್ತಾರೆ, ಲೋಡ್ ಮಾಡಿಕೊಂಡು ಈ ಕಡೆಯಿಂದ ರಿಟರ್ನು ನಾನು ಆ ಈಚರ್ ಗಾಡಿ ತೊಗೊಂಡೋಗ್ಬೇಕು. ಸೊ ಇದು ಪ್ಲ್ಯಾನ್ ಇದೆ. ಸೊ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ಬರಲಿ. ಗಾಡಿ ಬಂತು ಗುರು, ಈಚರ್ ಗಾಡಿ ಬಂದ್ಬಿಡ್ತು. ಅದ್ರದ್ದು ಬ್ಯಾಟ್ರಿ ಬಿಚ್ಬಿಟ್ಟು ಇವಾಗ ಈ ಗಾಡಿಗೆ ಹಾಕ್ಬೇಕು. ಬನ್ನಿ. ಅಲ್ಲಿ ಸತತ ಪ್ರಯತ್ನಗಳ ನಂತರ ಪಾಪ ರಾತ್ರಿ ಅಣ್ಣ ಲೇಟಾಗಿ ಬಿಟ್ಟಿರೋದು, ಒಂದು 6, 5:30 6 ಗಂಟೆಗೆ ಬಿಟ್ಟಿರೋದು ಗಾಡಿ. ಬಂದ್ಬಿಟ್ಟವ್ರು ನೋಡಿ ಬೆಳಗ್ಗೆ ಅಷ್ಟೊತ್ತಿಗೆ ಗೋವಾಗೆ ರೀಚ್ ಆಗ್ಬಿಟ್ಟವ್ರೆ. ಸೊ ಟೂಲ್ಸ್ ಇದಾವೆ ಗಾಡೀಲಿ, ಬಿಚ್ಚಬೇಕು, ಬಿಚ್ಬಿಟ್ಟು ಚೇಂಜ್ ಮಾಡ್ಕೊಳ್ಳೋಣ. ಇವಾಗ ಬಂದಿದ್ಯಲ್ಲ ಗಾಡಿ, ಸ್ವಲ್ಪ ರನ್ ಆಗಲಿ, ಕೂಲ್ ಆದಮೇಲೆ ಬಿಚ್ಚೋಣ. ಎಲ್ಲ ಡಸ್ಟ್ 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 ಹಿಡಿದ್ಬಿಟ್ಟೈತೆ. ರಿಬೆಲ್ ಟೈರು ಗುರು, ರಿಬೆಲ್ ಟೈರ್ ಹಾಕಿ ಓಡಿಸ್ತಾ ಇದೀವಿ ನೋಡಿ. ಆದರೆ ಕಟ್ಟೆ ಬ್ಲೇಡ್ ಕಟ್ಟಿಸ್ಮೇಲೆ ಚೆನ್ನಾಗಿ ಓಡ್ತೈತೆ ಗಾಡಿ, ಅಲ್ವೇ ಅಣ್ಣ? ಕಟ್ಟೆ ಕಟ್ಟಿಸ್ಮೇಲೆ ಹೆಂಗಿದೆ ಗಾಡಿ? ಕೂತಂಕಾಲ ಅಲ್ವಾ ವೆಯ್ಟ್ ಹಾಕಿದ್ರು.
ವೇಟ್ ಅನ್ಸಲ್ಲ.
ನೋಡಿ ಇವರೇ ಮಧುವಣ್ಣ, ನಮ್ಮ ಇವಾಗ ಟಾಟಾ ಗಾಡಿ ಓನರು.
ಹಾಂ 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 ಹಾಂ
ಟಾಟಾ ಗಾಡಿ ಅವ್ರು ರಾಜೌಲಿ ಇವರೇನೆ. ಇವಾಗ ಟಾಟಾ ಗಾಡಿ ಓಡಿಸ್ತಾ ಇರೋದೇ ಇವರು. ಅಟ್ಯಾಚ್ ಆಗ್ಬಿಟ್ಟೈತೆ. ಕೃಷ್ಣ ಬಂದಾಗ ಆ ಗಾಡಿಗೆ ಅಟ್ಯಾಚ್ ಆಗೋಗಿದ್ದ, ನೀವು ಬಂದಾಗ ಅಟ್ಯಾಚ್ ಆಗ್ಬಿಟ್ಟಿದ್ದೀರಾ.
ಹಾಂ.
ಇದು ಪಾಪ ಪ್ರದಿ ಓಡಿಸಿದ್ದ, ಪ್ರದಿ ಹತ್ರ ಕಿತ್ಕೊಂಡು ಪಾಪ ಅವನ್ನ ಈರುಳ್ಳಿ ಕಳ್ಸ್ಬಿಟ್ಟಿದ್ದೀವಿ ಈ ಕಮಿಟಿಗೆ. ಇದೊಂದು ಕ್ಯಾಬ್ ಚೇಂಜ್ ಮಾಡಿಸ್ಬೇಕು, ಎಲ್ಲಿ ಆಯ್ತಾನೆ ಇಲ್ಲ.
ಹೌದಾ? ಅದ್ರಗಿಂತ ಇದೆ ಫ್ರಂಟ್ ಟೈರ್ ತಾನೇ ಜಾಸ್ತಿ ಹೀಟ್ ಆಗಿರೋದು.
ಇದು ನೈಲಾನ್ ಟೈರ್ ಅಣ್ಣ, ರೇಡಿಯಲ್ ಅಲ್ಲ.
ಹಂಗ ಅನಿಸ್ತಾ ಇಲ್ಲ.
ನೈಲಾನು ಹೀಟ್ ಆಯ್ತವ ಬೇಗ, ರೇಡಿಯಲ್ ಹೀಟ್ ಆಗಲ್ಲ ಜಾಸ್ತಿ.
ಅಷ್ಟೊಂದೇನು ಹೀಟ ಅಲ್ಲ, ನಾರ್ಮಲ್ ಹೀಟ ಅದು. ಆದರೆ ಒಂಥರ ದೊಡ್ಡದಾಗಿ ಕಾಣಿಸ್ತೈತಲ್ಲ ಗಾಡಿ ಇವತ್ತು. ಆನೆ ಆನೆ ಕಂಡಂಗೆ ಕಾಣ್ತೈತೆ.
ಯಾವಾಗ ಹಂಗೆ.
ಅದೇ ಕಂಟೈನರ್ ಕಟ್ಟೆ ಇರೋದಕ್ಕೆ ಹಂಗೆ ಕಾಣಿಸ್ತದೆ. ನಮ್ಮದು ಹುಲಿ ಇಲ್ವಾ, ಟೈಗರ್.
ಇದ್ರ ಮುಂದೆ ಯಾವ ಗಾಡಿನೂ ಇಲ್ಲ.
ಟಾಟಾ ಈಚರ್ ಈಕೋಮೆಟ್ ಈಚರ್.
ಸ್ವೀಟ್ ಆಟ ಅದು.
ಸ್ವೀಟ್ ಆರ್ಟ್. ಅಡಿಲಿ ಏನೋ ಪಂಪ್ ಐತರ ಸೌಂಡ್ ಬತ್ತೈತಲ್ಲ. ಇವಾಗಲೂ ಬತ್ತೈತೆ. ಆಫ್ ಮಾಡಿ. ಇವಾಗ ನಿಲ್ತು, ಮತ್ತೆ ಸ್ಟಾರ್ಟ್ ಆಯಿತು. ಓ ಬಿಡಿ, ಬನ್ನಿ. ಏನದು ಸೌಂಡ್ ಪಂಪ್ ಆಯ್ತಾಯ್ತಾ? ಕೀ ಆಫ್ ಮಾಡಿದ್ರೆ ಪಂಪ್ ಆಯ್ತದ ಅದು.
ಅದು ಇದ್ರಲ್ಲ ಹಂಗೆ ಚಕ್ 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 ಅಂತ ಬರುತ್ತೆ. ಅಲ್ಲ, ಹಂಗೆ ನೋಡಿ ಹಿಂಗೆ.
ಇಲ್ಲ, ಅದು ಬ್ಯಾಗು ತೆಗೀರಿ, ಅದು ಬಕೆಟಿಂದ ಆಚೆ ತೆಗೀರಿ. ಅಲ್ಲೈತೆ ನೋಡಿ ಬ್ಯಾಗು. ಗಂಟ ಕೊಟ್ಟವ್ರಪ್ಪ. ಎಲ್ಲ ಬಿಚ್ಚಿಬಿಟ್ಟು ತೆಗಿಬೇಕು. ಹಾಂ, ಇವಾಗ ಆಫ್ ಆಯಿತು. ಕೂಲ್ ಆಗಬೇಕೇನೋ. ಗಾಡಿ ಹೀಟಲ್ಲಿ ಬಂದಿತ್ತಲ್ಲ, ಅದಕ್ಕೇನಾರ ಮೋಟ್ರ್ ರನ್ ಆಯ್ತಿತ್ತ. ಅಬ್ಬಬ್ಬಬ್ಬಬ್ಬಬ್ಬಾ, ಹೆಂಗೆ ತೆಗಿಯೋದು?
ಬೆಂಡ್ ಮಾಡಿ ಕೆಳಗಡೆ ಮಾಡ್ಬೇಕು ನಾನು.
ಫುಲ್ಲು ಓಪನ್ ಆಗಲ್ಲ ಇದು. ಸೊ ಬಿಚ್ಚೋಣ ಬನ್ನಿ. ಬಿಚ್ಚಿದ್ದೀವಿ. ಸೊ ಟೂಲ್ಸ್ ಎಲ್ಲ ಈ ಗಾಡೀಲಿತ್ತು. ಇವಾಗ ಈ ಗಾಡಿ ಸ್ವಲ್ಪ ರನ್ ಮಾಡಿಬಿಟ್ಟು ಹೋಗೋಣ, ಕೆಲಸ ಮುಗಿಯುತ್ತೆ. ಫೈನಲಿ ಗಾಡಿ ಕೂಡ ಸ್ಟಾರ್ಟ್ ಮಾಡ್ಬಿಟ್ಟು. ಸೊ ಎಕ್ಸೈಟ್ ಹೊಡೆದೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮತ್ತೆ ಆ ಬ್ಯಾಟ್ರಿ ಫಿಟ್ ಮಾಡ್ಕೊಂಡು ಹೋಗ್ಬೇಕು, ಬನ್ನಿ.
ಆಯ್ತಾಯ್ತಾ? ಗಾಡಿ ಎಲ್ಲ ರೆಡಿ ಮಾಡಿದ್ದಾಯ್ತು, ಹೊರಡ್ಬೇಕಷ್ಟೇ ಇವಾಗ. ಎಲ್ಲ ರೆಡಿ ಮಾಡ್ಕೊಂಡು ನಂದು ಅದರಲ್ಲಿತ್ತು ಗಾಡೀಲಿ ಚಾರ್ಜರೆಲ್ಲ. ಸೊ ಎಲ್ಲ ಅದರಲ್ಲಿರೋದು ನಾನೇನೇನು ತಂದಿದ್ದೆ ಎಲ್ಲ ಈ ಗಾಡಿಗೆ ಶಿಫ್ಟು. ಈ ಅಣ್ಣ ಏನೇನು ತಂದಿದ್ರು ಎಲ್ಲ ಎತ್ಕೊಂಡು ಆ ಗಾಡಿಗೆ ಶಿಫ್ಟ್ ಆಯ್ತಾರೆ. ನಾವು ಹೋಗಿ ಅನ್ಲೋಡ್ ಮಾಡ್ಕೊರ್ಬೇಕು. ಅಲ್ಲ ಇಲ್ಲ ಹಾಕಿ, ಇಲ್ಲ ಡ್ಯಾಶ್ ಮುಂದೆ ಹಾಕಿ, ಡ್ಯಾಶ್ ಬೋರ್ಡ್ ಮೇಲೆ. ಹ್ಞೂ ಸರಿ ಆಯ್ತು. ಅಣ್ಣ ಸ್ಟಾರ್ಟ್ ಮಾಡ್ಬಿಟ್ಟು ಒಂದು ರೌಂಡ್ ಮುಂದಕ್ಕೆ ಬಿಡ್ತಾವ್ರೆ. ಸೊ ನಾವಿವಾಗ ಹೊರಡೋಣ ಬನ್ನಿ. ಫಸ್ಟು ಒಂದು ಪಾರ್ಟ್ ಲೋಡ್ ಇದೆ, ಅದನ್ನು ಖಾಲಿ ಮಾಡ್ಬಿಟ್ಟು ಆಮೇಲೆ ಫುಲ್ ಲೋಡ್ ಖಾಲಿ ಮಾಡಬೇಕು. ಹೋಗೋಣ. ಎನ್ ಡ್ರೈವ್ ನಮ್ಮಲ್ಲೆಲ್ಲ ಬರೀ ಗನ್ ಡ್ರೈವೇ ಇರೋದು, ಎನ್ ಡ್ರೈವರ್ ಇಲ್ಲ. ಏನ್ ಕಿತ್ತೆ ಹೋಗೈತೆ. ಇದ್ಯಾವ ಇದಾವಲ್ಲ,
ಏನ್ ಬ್ರೋ, ಅಲ್ಲೇ ಇರ್ಲಿ ಬಿಡಿ.
ಇದಕ್ಕೆ ಹಾಕೊಳ್ಳಿ. ಸರಿ ಆಯ್ತು, ಬಾಯ್ ಬಾಯ್, ಟಾಟಾ. ಗೋವಾದಲ್ಲಿ ಕರ್ನಾಟಕ ಹುಲಿ ಹೆಂಗಿದೆ ಮಿಂಚಿಂಗ್. ಫಸ್ಟ್ನೇ ಪಾಯಿಂಟ್ ಅನ್ಲೋಡ್ ಜಾಗಕ್ಕೆ ಬಂದ್ಬಿಟ್ಟಿದ್ದೀವಿ. ಲೊಕೇಶನ್ಗೆ ರೀಚ್ ಆಗ್ಬಿಟ್ಟು ಅನ್ಲೋಡ್ ಮಾಡೋಕ್ಕೆ ಬಿಟ್ಟಿದ್ದೀವಿ. ಅದು ರಸ್ತೆಗೆ ಅಡ್ಡ ಹೊಡೆದ್ಬಿಟ್ಟು ಯಾವ್ದಾರ ಟೂ ವೀಲರ್ಗಳು ಬಂದರೆ ಹಿಂಸೆ ಮಾಡ್ತಾರೆ. ಇಲ್ಲೊಂದು ಮುಂದೆ ಒಂದು ಟೂ ವೀಲರ್ ಐತೆ, ಅದನ್ನ ಎತ್ತಿ ಮುಂದಕ್ಕೆ ಬಿಟ್ಟರೆ ಆರಾಮಾಗಿ ಟೂ ವೀಲರ್ಗಳು ಪಾಸ್ ಆಯ್ತವೆ. ಸೊ ಅಷ್ಟು ಅದಕ್ಕಿಂತ ಮುಂಚೆನೇ ಇವ್ರು ಖಾಲಿ ಮಾಡಬೇಕು. ಬೇಗ ಬೇಗ ಮಾಡ್ಬಿಟ್ರೆ ನಮಗೂ ಒಳ್ಳೇದು. ಸೊ ಪಾಟ್ ಲೋಡ್ಗಳೆಲ್ಲ ಖಾಲಿ ಮಾಡ್ಕೊಂಡು ಫುಲ್ ಲೋಡ್ಗೆ ಅಂತ ಹೇಳ್ಬಿಟ್ಟು ಖಾಲಿ ಮಾಡೋಣ ಅಂತ ಬಂದಿದ್ದೀನಿ. ಸೆಕ್ಯೂರಿಟಿಗಳು ಎಂಟ್ರಿ ಮಾಡಿಸ್ಕೊಂತ ಇರಲಿಲ್ಲ. ಕಂಪ್ನೀಲಿ ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಬೋಗು ಅಂತ ಹೇಳಿದ್ರು, ಎಮಿಷನ್ ಟೆಸ್ಟ್ ಇರಲಿಲ್ಲ. ಸೊ ಅದಕ್ಕೆ ಎಮಿಷನ್ ಟೆಸ್ಟ್ ಮಾಡ್ಸೋಣ ಅಂತ ರೋಡಿಗೆ ತೊಗೊಬಂದೆ ಗಾಡಿನ. ಡೀಸೆಲ್ ಖಾಲಿಯಾಗಿ ನಿಂತಿದೆ ಗಾಡಿ. ಸೊ ಬಂಕಿಗೂ ಹೋಗಲಿಲ್ಲ. ಯಾಕಪ್ಪ ಡೀಸೆಲ್ ಖಾಲಿ ಆಗೈತೆ ಅಂದರೆ, ಇಲ್ಲಿ ಬಂಕು 5 ಕಿಲೋಮೀಟ್ರ್ ತೋರಿಸ್ತಿತ್ತು, ಹಿಂದೆ ಒಂದು 3 ಕಿಲೋಮೀಟ್ರ್ ತೋರಿಸ್ತಾಯಿತ್ತು. ಸೊ ಯಾವ್ದು ಹತ್ರ ಆಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನಿಲ್ಲಿಸ್ದೆ. ಆ ಥರ ವಾಲ್ಕೊಂಡು ಟ್ಯಾಂಕಲ್ಲಿರೋದೆಲ್ಲ ಒಂದು ಸೈಡ್ ವಾಲ್ಬಿಟ್ಟೈತೆ ಡೀಸೆಲು. ಹಾಗಾಗಿ ಪಂಪ್ ತೊಗೊತಾ ಇಲ್ಲ. ಇವಾಗ ನಮ್ಮ ಯಾರು ಪ್ರಮೋದಣ್ಣ, ಮಧು ಅಣ್ಣಂಗೆ ಹೇಳಿದ್ದೀನಿ ಡೀಸೆಲ್ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಅಮೌಂಟೆಲ್ಲ ಹಾಕಿದ್ದೀನಿ. ಸೊ ಅವ್ರು ತೊಗೊಂಬರ್ತಾರೆ. ಬಂದಾದ್ಮೇಲೆ ಮತ್ತೆ ಡೀಸೆಲ್ ಹಾಕ್ಬಿಟ್ಟು ಗಾಡಿಯಿಂದ ಗಾಡಿನ ಇಲ್ಲಿಗೆ ತಳ್ಳಿಸ್ಬೇಕು ಫಸ್ಟು. ಆ ಥರ ಇದ್ದರೆ ಎಲ್ಲಿ ಪಂಪ್ ತಗೊಳುತ್ತೆ ಗಾಡಿ. ಸೊ ಇಲ್ಲಿವರೆಗೂ ತಳ್ಳಿಸ್ತೀನಿ ನಮ್ಮ ಟಾಟಾ ಗಾಡಿಲೇನೆ. ಅದಾದಮೇಲೆ ಪಂಪ್ ಮಾಡಿ ಡೀಸೆಲ್ ಹಾಕಿ ಸ್ಟಾರ್ಟ್ ಮಾಡೋದ್ರಾಗುತ್ತೆ. ವೆಯ್ಟ್ ಮಾಡುವ ಖಾದಿ ಗಾಡಿ ಬರೋವರೆಗೂ. ಒಳ್ಳೆ ಸಖತ್ತಾಗಿ ನಿಂತೈತೆ ಗುರು ನಮ್ಮ ಗಾಡಿ. ಹೆಂಗೆ ನಿಂತೈತೆ ನೋಡಿ.
ಟಾಟಾ ಗಾಡಿ ಬಂತು ಫೈನಲ್ ಆಗಿ. ಡೀಸೆಲ್ ಎತ್ಕೊಂಡು ಡೀಸೆಲ್ ಹಾಕು, ಡೀಸೆಲ್ ಹಾಸ್ಕೊಂಡು ಅಲ್ಲಿ ಡೀಸೆಲ್ ಹಾಕ್ಕೊಂಡು ಅಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಸೊ ಮುಂದೆ ಒಂದು HP petrol bunk ಹೋದೆ. ಅಲ್ಲಿ ಎಮಿಷನ್ ಟೆಸ್ಟ್ ಇರಲಿಲ್ಲ. ಅಲ್ಲಿಂದ 2 ಕಿಲೋಮೀಟ್ರ್ ಮುಂದೆ ಹೋಗಿ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ 2 ಕಿಲೋಮೀಟ್ರ್ ಮುಂದೆ ಹೋದೆ. ಲೆಫ್ಟಲ್ಲಿ ಒಂದು ಭರತ್ ಪೆಟ್ರೋಲ್ ಬಂಕ್ ಇತ್ತು, ಅಲ್ಲೂ ಕೂಡ ಎಮಿಷನ್ ಇರಲಿಲ್ಲ. ಅವರು ಇನ್ನೂ ಒಂದು 1 ಕಿಲೋಮೀಟ್ರ್ ಮುಂದೆ ಹೋಗು, ರೈಟ್ ಸೈಡಲ್ಲಿ ಐತೆ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋದೆ, ಅಲ್ಲಿ ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಡು ಮತ್ತೆ 2000 ರೂಪಾಯಿ ಎಕ್ಸ್ಟ್ರಾ ಡೀಸೆಲ್ ಹಾಕ್ಸ್ಕೊಂಡು ಬಂದು ಕಂಪ್ನಿ ಕಡೆಗೆ ಗಾಡಿ ಎಂಟ್ರಿ ಮಾಡಿಸಿದೆ. ಎಂಟ್ರಿ ಮಾಡಿಸಾದ್ಮೇಲೆ ಹೋಗಿ ಫೋನ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಸಿರಿಗೆ ಟೆನ್ಷನ್ ನಿನ್ನೆ ನೈಟಿಂದ ಪಾಪ ನಮ್ಮ ಡ್ರೈವರ್ಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ. ಬಂದಿಲ್ಲ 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 ಅಂತೇಳಿ ಪಾಪ ನೆನ್ನೆ 6-7 ಗಂಟೆ ಹೊಲ್ಟ್ರ ಗಾಡಿ, 4, 5, 6 ಗಂಟೆ ಹೊಲ್ಟ್ರ ಗಾಡಿ ಬೆಳಿಗ್ಗೆ 6 ಗಂಟೆ ಎಷ್ಟೋ ಬಂದವ್ರು ಇಲ್ಲಿಗೆ. ಹಾಂ, 12 ಅವರ್ಗೆ 600 ಕಿಲೋಮೀಟ್ರ್ ಹೊಡಿಬೇಕು ಅಂದ್ರೆ ತಮಾಷೆನಾ? ಹಾಂ ನೋಡಿ, ಇಷ್ಟು ಬೇಗ ಬಂದರೂ ಕೂಡ ಇಲ್ಲೇನು ಪ್ರಯೋಜನ ಇಲ್ಲ, ಸುಮ್ಮನೆ ಹೊಡ್ಕೊಬಂದಿದ್ದಾಯ್ತು. ಏನು ನಮ್ಮ ಟೈಮೇ ಚೆನ್ನಾಗಿಲ್ವೋ ಏನೋ ಗೊತ್ತಾಯ್ತಿಲ್ಲ. ಸೊ ಹೊಟ್ಟೆ ಹಸಿತೈತೆ ಭಯಂಕರ, ಬೆಳಗಿಂದ ನಾಷ್ಟನೂ ಇಲ್ಲ ಊಟನೂ ಇಲ್ಲ, ಹಂಗಾಗೋಗೈತೆ. ಅವ್ರಿಗೆ ಹೇಳಿದ್ದೆ ಮಧುವಣ್ಣಂಗೆ, ಊಟ ತೊಗೊಂಬಂದಿದ್ದೀರಿ ಅಣ್ಣ, ಅಷ್ಟರಲ್ಲೆಲ್ಲ ಮಾಡಿಸ್ಕೊಬರ್ತೀನಿ ಅಂತ. ಅವರು ಕೂಡ ಕಣ್ಮರೆ ಆಗ್ಬಿಟ್ಟವ್ರೆ, ಎಲ್ಲವರೋ ಗೊತ್ತಿಲ್ಲ. ಸೊ ಕಾದಿ ನೋಡುವ. ಗಾಡಿ ಫೈನಲ್ಲಿ ಅನ್ಲೋಡಿಗೆ ತೊಗೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬಂದು ನಿಂತಿದೆ ನಮ್ಮ ಗಾಡಿ. ಸೊ ಮಧು ಅಣ್ಣ ತೊಗೊಂಡೋಗಿದ್ದಾರೆ ಅನ್ಲೋಡ್ ಮಾಡ್ಕೊಬರೋಕ್ಕೆ. ನೋಡೋಣ, ಬೇಗ ಆಗ್ಬೋದು, ಇಲ್ಲ ಲೇಟು ಆಗ್ಬೋದು. ಖಾಲಿ ಆಯಿತು ಗುರು, ನಾನೇ ಬಂದು ಖಾಲಿ ಮಾಡಬೇಕಾಗಿದ್ದು ಬಂತು. ಸೊ ಖಾಲಿ ಮಾಡಿದ್ದಾಯಿತು. ಇನ್ನು 6 ಪ್ಯಾಲೆಟ್ ಇದ್ದಾವೆ, 6 ಪ್ಯಾಲೆಟು ಸೆಕೆಂಡ್ ಪಾಯಿಂಟ್ ಖಾಲಿ ಮಾಡಬೇಕು. ಫಸ್ಟ್ ಪಾಯಿಂಟ್ ಅನ್ಲೋಡಿಗೆ ಬಂದಿದ್ದೀನಿ ಗುರು. ಪಾಪ ಎಷ್ಟು ಒಳ್ಳೆಯವರು ಅಂದರೆ, ಬಂದಿದ ತಕ್ಷಣ ಬಿಲ್ ಇಸ್ಕೊಂಡ್ರು. ಬಿಲ್ ಇಸ್ಕೊಂಡಾದ್ಮೇಲೆ ಗಾಡಿ ಇಲ್ಲಿ ಹಾಕಿ ಅಂದರು. ಹಾಕಾದ್ಮೇಲೆ ಪಾರ್ಟಿಗೆ ಫೋನ್ ಮಾಡಿದ್ದೆ, ಅವ್ರನ್ನೇ ಮಾಡಿದ್ದು ಪಾರ್ಟಿ. ಸೊ ಏನು ಅನ್ಲೋಡ್ ಮಾಡ್ಕೊಂತಾರೆ ಇಲ್ವಾ ಅಂತ ಕೇಳ್ದ. ಪಾರ್ಟಿ ಇಲ್ಲೇ ಇದ್ದಾರೆ, ಕೊಡ್ತೀನಿ ಕೇಳಿ ಅಂತ ಕೊಟ್ಟೆ. ಪಾರ್ಟಿ ಹತ್ರ ಅವ್ನು ಏನು ಮಾತಾಡ್ದ ಅಂದರೆ, ಇವಾಗ ಮಾಡೋದ ಬೆಳಿಗ್ಗೆ ಮಾಡೋದ ಅಂತ ಕೇಳ್ದ. ಸೊ ಇವಾಗಲೇ ಬೇಕು ನಿಮ್ಗೆ ಅರ್ಜೆಂಟ್ ಇದ್ದರೆ, ಅರ್ಜೆಂಟ್ ಇದೆಯಾ ಅಂತ ಕೇಳ್ದ ಪಾರ್ಟಿ. ಹಾಂ, ಡೋರ್ ಡೋರ್ ಡೋರ್.
ಸೊ ಅರ್ಜೆಂಟ್ ಏನಿಲ್ಲ ಅಂತ ಹೇಳ್ಬಿಟ್ಟ ಬೆಂಗಳೂರಿಂದ ಕಳಿಸಿದವನು. ಅದ್ರಲ್ಲಿ ಟೀಕೆ ದೇಖ್ತಾವು ಆದ್ಮಿ ನೈ ಅಂತ ಹೇಳ್ಬಿಟ್ಟು ನಿಲ್ಸ್ಕೊಂಡೇನು ಮಾಡೋದು, ಗಾಡಿ ಹಾಕು ಖಾಲಿ ಮಾಡಿಸ್ತೀವಿ, ಎಷ್ಟು ಪ್ಯಾಲೆಟ್ ಇದೆ ಅಂದ. 6 ಪ್ಯಾಲೆಟ್ ಇದೆ ಅಂದೆ, ಗಾಡಿ ಹಾಕು ಅಂತ ಹೇಳೋನೆ. ಖಾಲಿ ಆಗುತ್ತೆ ಇವಾಗಲೇ, ಖಾಲಿ ಮಾಡ್ಕೊಂಡು ಹೋಗ್ಬಿಡೋಣ. ಆಟ ಆಡ್ಕೊಂಡೆಲ್ಲ ಇಳಿಸ್ತವ್ರೆ, ನಮಗೇನು ಹೆಂಗೋ ಆಟ ಆಡ್ಕೊಂಡು ಕುಂದಾಡ್ಕೊಂಡು ಇಳಿಸೋರೆ ಸಾಕಾಯಿತು. ಸಾಯಂಕಾಲ ಈ ಟೈಮಲ್ಲಿ ಖಾಲಿ ಆಯ್ತಿರೋದು ಹೆಚ್ಚು ಗಾಡಿ. ಸೊ ಅದಕ್ಕೆ ಸಲಾಮ್ ಹೊಡಿಬೇಕು ಶಿಷ್ಯಂದಿರಿಗೆ. ನೆಕ್ಸ್ಟ್ ಟೈಮ್ ಬಂದಾಗ ಯಾವ್ದಾರ ಒಂದು ಹುಡುಗಿನ ಗಂಟೆ ಹಾಕ್ಬಿಟ್ಟು ಅಕ್ಷತೆ ಕಾಳು ಹಾಕ್ಬಿಟ್ಟು ಹೋಗ್ಬಿಡುವ. ಒಂದೊಂದು ಟನ್ ಬರುತ್ತೆ ಗುರು ಒಂದೊಂದು ಪ್ಯಾಲೆಟ್ ಅದು. ಆ ಕಂಪ್ನಿಲಿ ನೋಡಿ ಅದು ಏನು ಕಷ್ಟನೇ ಪಡೋಂಗಿಲ್ಲ, ಆ ಥರ ಈಸಿ ಮಾಡಿಕೊಟ್ಬಿಟ್ಟವ್ರೆ ಫೋರ್ ಲಿಫ್ಟ್ನ. ಏನಂದರೆ ಮೂವಿಂಗು ಫಾರ್ವರ್ಡು ಬ್ಯಾಕ್ವರ್ಡು ಎರಡೂ ಕೊಟ್ಟವ್ರೆ ಅದರಲ್ಲಿ. ಸೊ ಪುಷಪ್ ಮಾಡಿದ್ರೆ ಅಪ್ ಮಾತ್ರ ಆಗುತ್ತೆ ಅಷ್ಟೇ ಆ ಕಂಪ್ನಿಲಿ ಇದ್ದಿದ್ದು. ಪಾಪ ಇಲ್ಲಿ ಇವರು ತಳ್ಳೋದು ಅವರೇ ತಳ್ಳಬೇಕು, ಎಳೆಯೋದು ಇವರೇ ಎಳಿಬೇಕು, ಅಪ್ಪು ಡೌನು ಇವರೇ ಮಾಡಬೇಕು. ನೋಡಿ ಎಲ್ಲ ಖಾಲಿ ಐತೆ, ಇನ್ನೊಂದು ಪ್ಯಾಲೆಟ್ ಐತೆ, ಅದೊಂದು ಎಳ್ದು ಬಿಟ್ರು ಅಂದರೆ ರಿಸೀವ್ಡು ತೊಗೊಂಬರ್ತಾವ್ರೆ ಆಲ್ರೆಡಿ. ಖಾಲಿ ಮಾಡಿಕೊಂಡು ಇನ್ನೊಂದು ಲೋಡ್ ಇದೆ, ಹೋಗೋಣ.
ಎಲ್ಲ ಕಂಪ್ಲೀಟ್ ಆಯಿತು. ಸತತವಾಗಿ ಬೆಳಗ್ಗಿಂದ ಸಾಯಂಕಾಲವರೆಗೂ ಕಷ್ಟಪಟ್ಟಿದ್ದಕ್ಕೆ 4 ಪಾಯಿಂಟ್ ಕೂಡ ಒಂದೇ ದಿವಸದಲ್ಲಿ ಅನ್ಲೋಡ್ ಆಗೋಯ್ತು. ಸೊ ಎಷ್ಟು ಈಸಿ ಅಂದರೆ ನಮಗೆ ಬೇಗ ಬೇಗ ಬಂದು ಬೇಗ ಬೇಗ ಖಾಲಿ ಮಾಡಿಕೊಂಡ್ರೆ, ಅಕಸ್ಮಾತ್ ಬಂದು ಹೋಲ್ಡ್ ಮಾಡಿ ಅನ್ಲೋಡ್ ಮಾಡ್ತೀವಿ ಅಂದರೆ ಲೇಟ್ ಆಗುತ್ತೆ. ಬಂದಿದ ತಕ್ಷಣ ನೋಡಿ ಫಸ್ಟ್ ಹೋಗಿ ಹೆಂಚು ಖಾಲಿ ಮಾಡ್ಕೊಬಂದೆ, ಹಂಗೆ ಭತ್ತ ಅಂದಿವೆ ಕಾಟನ್ ಬಾಕ್ಸು ಖಾಲಿ ಮಾಡಿಬಿಟ್ಟೆ. ಆಮೇಲೆ ಕಂಪ್ನಿಗೆ ಬಂದೆ, ಕಂಪ್ನಿಯಲ್ಲಿ ಫಸ್ಟ್ ಪಾಯಿಂಟ್ ಖಾಲಿ ಆಯಿತು. ಆಮೇಲೆ ಸೆಕೆಂಡ್ ಪಾಯಿಂಟ್ ಕೂಡ ಲಾಸ್ಟು ಫೈನಲ್ ಆಗಿ ಖಾಲಿ ಆಯಿತು. ಸೊ ಪಾರ್ಟ್ ಲೋಡ್ ಹಾಕಿದ್ರೆ ಬೆನಿಫಿಟು ನಮಗೆ. ನೋಡಿ ಪಾರ್ಟ್ ಲೋಡು ಫುಲ್ ಲೋಡು ಎಲ್ಲ ಹಾಕೋ ಬಂದಿದ್ದಕ್ಕೆ ಒಂದು ಲೆವೆಲ್ಲಿಗೆ ಬಂದಿದ್ದೀವಿ ನಾವು. ಪಾರ್ಟ್ ಲೋಡ್ ಇದ್ದಿದ್ದರಿಂದ. ಪಾರ್ಟ್ ಲೋಡ್ ಹಾಕಿಲ್ಲ ಅಂದರೆ ಏನು ಲಾಸು, ಏನು ಯೂಸ್ ಆಗಲ್ಲ. ಸೊ ಹಿಂಗಿರುತ್ತೆ ಬಾಡಿಗೆಗಳೆಲ್ಲ ಒಂಥರ ವೇರಿಯೇಷನ್ಗಳು ಇರ್ತವೆ. ಫುಲ್ ಲೋಡ್ ಬಂದರೆ ಫುಲ್ ಲೋಡ್ ಸಿಂಗಲ್ ಬರ್ತೀವಿ ಅಂದರೆ ಅದರಲ್ಲೂ ಸಿಗುತ್ತೆ, ಏನು ಅಷ್ಟೊಂದು ಕಂಡಮಾಗಿ ಏನಿರಲ್ಲ. ಸೊ ಆದ್ರೂ ಪಾರ್ಟ್ ಲೋಡ್ ಹಾಕೋದು ಇದೆಯಲ್ಲ ಬೆನಿಫಿಟು, ನಾವು ಬರೀ ಪಾರ್ಟ್ ಲೋಡ್ ದುಡ್ಡಲ್ಲೇ ನಮ್ಗೆ ಖರ್ಚು ಸಿಕ್ಬಿಡುತ್ತೆ ಬೆಂಗಳೂರಿಂದ ಗೋವಾಗೆ ಬರೋಕ್ಕೆ. ಸೊ ಫುಲ್ ಲೋಡ್ದು ಏನು ಅಮೌಂಟ್ ಇರುತ್ತೋ ಅದು ಫುಲ್ಲು ಮಿಕ್ಬಿಡುತ್ತೆ. ಸೊ ಈ ಥರ ಇರ್ತವೆ ಪಾರ್ಟ್ ಲೋಡು ಫುಲ್ ಲೋಡ್ ಎಲ್ಲ ಹಾಕ್ಬಿಟ್ರೆ. ಇಷ್ಟೆಲ್ಲ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye bye.